ಕಾಂಗ್ರೆಸ್ ಅನ್ನ ತೊರೆದು ಬಿಜೆಪಿಯನ್ನ ಸೇರಿದ್ದಾರೆ jagadish shettar ಅವರು. jagadish shettar ಮನೆ ಮುಂದೆ ಈಗ bjp ಕಾರ್ಯಕರ್ತರ ಸಂಭ್ರಮ. ಶೆಟ್ಟರ್ ಅವರ ಪರ ಘೋಷಣೆಯನ್ನ ಕೂಗಿ ಸಿಹಿ ಹಂಚಿದ್ದಾರೆ ಅಭಿಮಾನಿಗಳು. ಶೆಟ್ಟರ್ ಮನೆಯಲ್ಲಿ ಮತ್ತೆ bjp ನಾಯಕರ ಜೊತೆಗಿನ ಫೋಟೋಗಳು, ಕಾಂಗ್ರೆಸ್ ಫೋಟೋಗಳನ್ನ ತೆಗೆದು bjp ಫೋಟೋವನ್ನ ಅಳವಡಿಕೆ ಮಾಡಲಾಗ್ತಾ ಇದೆ. ದೃಶ್ಯಾವಳಿಗಳಲ್ಲಿ ನೋಡ್ತಾ ಇದ್ದೀರಾ, jagadish shettar ಅವರ ಮನೆ ಮುಂದೆ ಈಗ bjp ಕಾರ್ಯಕರ್ತರು ಸಂಭ್ರಮಾಚರಣೆ, ಸಿಹಿ ಹಂಚಿ ಪಟಾಕಿ ಸಿಡಿಸಿ ಸಂಭ್ರಮಿಸ್ತಾ ಇದ್ದಾರೆ. ಶೆಟ್ಟರ್ ಪರವಾದ ಘೋಷಣೆಗಳನ್ನ ಕೂಗ್ತಾ ಇದ್ದಾರೆ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ, bjp ನಾಯಕರ ಜೊತೆಗಿನ ಫೋಟೋಗಳನ್ನ ಹಾಕ್ತಾ ಇದ್ದಾರೆ. ಕಾಂಗ್ರೆಸ್ ನಾಯಕರ ಜೊತೆಗಿನ ಫೋಟೋಗಳನ್ನ ತೆಗೆದು jagadish shettar ಮನೆಯೊಳಗೆ ಈಗ ಕಾರ್ಯಕರ್ತರು ಸಂಭ್ರಮ ಪಡ್ತಾ ಇದ್ದಾರೆ. ಬಿಜೆಪಿಗೆ ಸೇರ್ಪಡೆ ಆಗ್ತಾ ಇದ್ದಂತೆ bjp ಕಾರ್ಯಕರ್ತರ ಸಂಭ್ರಮ ಇದು. jagadish shettar ಅವರ ಹುಬ್ಬಳ್ಳಿ ನಿವಾಸದಲ್ಲಿ ಈಗ ಕಾರ್ಯಕರ್ತರ ಹರ್ಷೋದ್ಗಾರ, ಸಿಹಿ ಹಂಚಿ ಪಟಾಕಿ ಸಿಡಿಸಿ ಸಂಭ್ರಮಿಸ್ತಾ ಇದ್ದಾರೆ. ಜೊತೆಗೆ bjp ನಾಯಕರ ಜೊತೆಗಿದ್ದಂತಹ ಫೋಟೋಗಳನ್ನ ಮತ್ತೆ ಅಲ್ಲಿ ಗೋಡೆ ಮೇಲೆ ಅಳವಡಿಸ್ತಾ ಇದ್ದಾರೆ.
ಎಸ್, 9 ತಿಂಗಳ ಹಿಂದೆ ಪ್ರಗತಿ ಚಿತ್ರಣ ಬೇರೆ ಇತ್ತು. ಯಾವಾಗ bjp ತೊರೆದು ಕಾಂಗ್ರೆಸ್ ಸೇರಿದ್ರು, ಆಗ ಕಾಂಗ್ರೆಸ್ ಕಾರ್ಯಕರ್ತರು ಬಂದು ಇಲ್ಲಿ ಸಂಭ್ರಮವನ್ನ ಮಾಡಿದ್ರು ಅವರ ಮನೆಯ ಮುಂದೆ. ಈಗ ಮತ್ತೆ bjp ಕಾರ್ಯಕರ್ತರು ಸಂಭ್ರಮಿಸ್ತಾ ಇದ್ದಾರೆ. ಜೊತೆಗೆ ಅವರ ನಿವಾಸದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರ ಜೊತೆಗಿನ ಫೋಟೋವನ್ನು ಕೂಡ ಹಾಕ್ತಾ ಇದ್ದಾರೆ. ಸೊ ಸಂಭ್ರಮ ಮತ್ತೆ ಮರುಕಳಿಸಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.